ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇದು ಬಂದು ಶನಿವಾರದ ವ್ಲಾಗು. ಶನಿವಾರ ಮಧ್ಯಾಹ್ನದ ಮೇಲೆ ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಮಗುಗೆ ರೆಡಿ ಮಾಡಿ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ, ಇವತ್ತು ಅಮ್ಮ ಮನೆಗೆ ಹೋಗೋಣ ಅಂತ. ಅವಳಿಗೂ ತುಂಬ ಖುಷಿಯಾಗಿದೆ ಪಾಪ, ಅಪ್ಪ ಅಮ್ಮ ಮನೆಗೆ ಹೋಗ್ತಾ ಇರೋದಕ್ಕೆ. ಅಪ್ಪ ಅಮ್ಮ ಮನೆಗೆ ಹೋಗ್ತಾ ಇರೋದಕ್ಕೆ ನಾನು ಯಾಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತಂದರೆ, ದೇವಸ್ಥಾನದಲ್ಲಿ ಅಂದರೆ ನಾಗಪ್ಪ ನಾಗಮ್ಮ ದೇವಸ್ಥಾನದಲ್ಲಿ ಫಂಕ್ಷನ್ ಇದೆ ಫ್ರೆಂಡ್ಸ್ ಇವತ್ತು ನಾಳೆ. ಅದಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ನಾನು ಸಿಂಪಲ್ ಸ್ಯಾರಿ ಹಾಕ್ಕೊಂಡು ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ತುಂಬ ಸೆಕೆ ಮತ್ತು ನಿಮಗೂ ಗೊತ್ತಿದೆ ಈ ಸೆಕೆನಲ್ಲಿ ಯಾವ ಥರ ಮೇಕಪ್ ಮಾಡಿಕೊಂಡ್ರು ಅಷ್ಟಕ್ಕಷ್ಟೇ. ಮತ್ತು ಸ್ಯಾರಿ ಅಂತೂ ಬೇಡವೇ ಬೇಡಪ್ಪ ಅಂತ ಅನಿಸುತ್ತೆ. ಆದರೆ ನಾನು ಸ್ಯಾರಿ ಹಾಕ್ಕೊಂಡ್ಲೇಬೇಕು, ಯಾಕಂದರೆ ನಮ್ಮ ಯಜಮಾನ್ರಿಗೆ ಇಷ್ಟ ಆಗಲ್ಲ ನಾನು ಡ್ರೆಸ್ ಹಾಕ್ಕೊಂಡು ಹೊರಗಡೆ ಓಡಾಡೋದು. ಅಂದರೆ ಅವ್ರಿಗೆ ಸ್ಯಾರಿನೇ ಹಾಕ್ಕೊಬೇಕು. ಅದಕ್ಕೆ ನಾನು ಈ ಸಿಂಪಲ್ ಸ್ಯಾರಿ ಹಾಕ್ಕೊಂಡಿದ್ದೀನಿ.
ಮಮ್ಮಿ ಮಾಮ ಚಪ್ಪಿ ಚಪ್ಪಿ ಚಪ್ಪಿ. ಮಾಮ.
ಹಾಯ್.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತ ಇದ್ದೀನಿ. ನಾಳೆಯಿಂದ ಸೋಮವಾರ ಬ್ಲ್ಯಾಕ್, ಇವತ್ತಿಂದ ಎಷ್ಟು
ಇಲ್ಲ, ಕರೆಕ್ಟಾಗಿ ಹೇಳು, ಕರೆಕ್ಟಾಗಿ ಹೇಳು.
ಇವತ್ತು ಎಷ್ಟು ಬ್ಲ್ಯಾಕು? ಯೋ.
ಆವಾಗಲೇ ಹೇಳ್ದಂಗೆ ಹೇಳು. Hi friends.
Hi friends, ಹೇಗಿದ್ದೀರಾ? ನಿನ್ನೆ ನನಗ
<laughs>
ತುಂಬಾ ಖುಷಿ ಆಗ್ತಾಯಿತ್ತು.
ಏನಕ್ಕೆ, ಏನು ಖುಷಿ ಆಗ್ತಾ ಇತ್ತು ನಿನ್ಗೆ? ಹೇಳು, ಏನು ಖುಷಿ ಆಗ್ತಾ?
ಇವತ್ತು ಸೋಮವಾರ ಬ್ಲ್ಯಾಕ್.
ಸೋಮವಾರ ಇವತ್ತು? ನೋಡಿ ಫ್ರೆಂಡ್ಸ್, ನಾನು ಇವತ್ತು ಹೇಳು.
ನಾನು ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್. ಬಾ ತಡಿ, ಎಲ್ಲಾನು ಹೋಗ್ಲಿ, ಬಾಯ್ ಹೇಳಿ ಎಲ್ರಿಗೂ.
ಬಾಯ್ ಬಾಯ್, ಸಿ you.
ಮನೆಗಿದ್ರೆ ಭಯನಾ?
ಮತ್ತೆ ಯಾರು ಕರ್ಕೊಂಡ್ಲಿ, ಯಾರ ಜೊತೆ ಇರ್ಲಿ, ಯಾರ ಹತ್ರ ಇರಲಿ, ಏನು ಮಾಡಲಿ, ಏನು ಹಾಕಲಿ, ಏನು ಮಾಡ್ಕೊಂಡ್ಲಿ ಅಷ್ಟು ಹೇಳತ್ತ. ನಾನೇನು ಮಾಡ್ಕೊಳ್ಳೋದು ಹೇಳಲ್ಲ, ನೀನೇ ಹೇಳ.
ಏನಂತ ಹೇಳಿ?
ಮನೆಗಿದ್ದು ಏನು ಮಾಡ್ಕೊಳೋದು?
ಆಟ ಆಡು.
ಏಯ್! ನೋಡಲ್ಲಿ ಏನೋ ಹೋಯ್ತೈತೆ.
ಯಜ್ಞ. ಅಮ್ಮೋ, ಅದೇನು ಯಜ್ಞ?
ಯಜ್ಞ ಅಂದ್ರೆ ಇಂಗ್ಲೀಷಲ್ಲಿ ಏನಂತ?
ನನಗೆ ಗೊತ್ತಿಲ್ಲ.
ಯಜ್ಞ ಅಂದ್ರೆ ಯುಕ್ ಅಂತಾರಲ್ಲ. ಏಯ್.
ನಡಿ ಬೇಗ ಬೇಗ.
ಅದನ್ನ ಯುಕ್ ಅಂತಾರತ್ತೆ, ಯುಕ್ ಅಂತ.
ಏನಂತ ಹೇಳ್ತೀಯಾ?
ನೋಡಿ.
ಗಾಡಿ ಗಾಡಿ ಗಾಡಿ.
ಅಲ್ಲಿ ಹೋಗ್ಬಿಡ್ಬೇಕು. ಈ ಕಡೆ ಗಾಡಿ.
ನಡಿ ನೀನು. ಅಲ್ಲ, ನೀನು ಹೇಳ್ಬೇಕಾಗಿತ್ತು ತಾನೇ ಆಟೋ ಎತ್ಕೊಂಬ ಅಂತ.
ಫೋನ್ ಮಾಡ್ಬೇಕಾಯ್ತಾನೆ?
ಏನಕ್ಕೆ?
ಆಟ.
ಅಲ್ಲ.
ಮಾಡ್ಕೊಡು.
ಏನಂತ ಯಾರಿಗೆ ಮಾಡ್ಕೊಡ್ಬೇಕು?
ಮಮ್ಮಿ.
ಏನಕ್ಕೆ?
ಮಾತಾಡ್ತೀನಿ ಕೊಡ.
ಏನಂತ ಮಾತಾಡ್ತೀಯಾ? ನೋಡು, ಏನಂತ ಮಾತಾಡ್ತೀಯ?
ಮಮ್ಮಿ ಮಮ್ಮಿ, ಅಪ್ಪ ಅಪ್ಪ, ಇದಕ್ಕೋ ಬನ್ನಿ. ಇದು ಏನಿದು?
ಏನಿದು?
ಆಟ ಆಟ.
ಆಟ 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 ಸಾಮಾನಾ?
ಏಯ್, ಆಟ ಸಾಮಾನಲ್ಲ.
ಹಾಂ.
ಆಟ ಅಂದ್ರೆ ಗಾಡಿಗಳು.
ಹ್ಞೂ. ಕೇಳಿದ್ರಲ್ಲ ಫ್ರೆಂಡ್ಸ್, ಬಿಸಿಲಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಅವಳು ಮುದ್ದು ಮುದ್ದು ಮಾತುಗಳು ಕೇಳಿಕೊಂಡು ಗೇಟ್ವರೆಗೂ ಬಂದಿದ್ದೀರಿ. ಇಲ್ಲಿ ಬಸ್ಗೆ ವೆಯ್ಟ್ ಮಾಡ್ತಾಯಿದ್ದೀರಿ. ಬಸ್ ಎಷ್ಟೊತ್ತಿಗೆ ಬರುತ್ತೆ, ಇಲ್ಲಿ ಟೈಮಿಂಗ್ಸ್ ಇಲ್ಲ. ಬಸ್ಗೆ ಕಾಯ್ತಾ ಇದ್ದೀರಿ. ಮತ್ತು ತುಂಬ ಹೊತ್ತು ಕಾದ್ಮೇಲೆ ಬಸ್ ಬಂತು. ಈಗ ನಾವು ಹೋಗ್ತಾ ಇದ್ದೀರಿ. ನಾನ್ ಸ್ಟಾಪು ಅಂದರೆ ಸರ್ಜಾಪುರ್ಗೆ ಹೋಗಿ ಸರ್ಜಾಪುರದಿಂದ ಆನೇಕಲ್ಲಿಗೆ ಬಸ್ ಹೋಗ್ತಾಯಿದ್ರಿ. ನಾನ್ ಸ್ಟಾಪ್ ಗಾಡಿ ಸಿಕ್ತು ನನಗೆ. ಹೋಗ್ತಾ ಇದ್ದೀರಿ ಇವಾಗ. ಅಲ್ಲಿಂದ ಬಂದು ನಾನು ಇದಕ್ಕೆ ಫಸ್ಟೇ ನನಗೆ ಗೊತ್ತಿರಲಿಲ್ಲ ಫ್ರೆಂಡ್ಸ್, ಇಲ್ಲಾಂದರೆ ಹೇಳ್ತಾ ಇದ್ದೆ. ಸಡನ್ನಾಗಿ ನನಗೆ ಈ ಥರ ಫಂಕ್ಷನ್ ಇದೆ ಬರೋಕ್ಕೆ ಹೇಳಿದ್ದಾರೆ, ಹಂಗಾಗಿ ಹೋಗ್ತಾ ಇದ್ದೀನಿ. ಈಗ ನೋಡಿ ಊರ ಹತ್ತತ್ರ ಬಂದಿದ್ದೀನಿ. ಅವಳಿಗಂತೂ ಫುಲ್ ಖುಷಿ. ನಮಗಿನ್ನ ಮುಂಚೆನೇ ಮನೆಗೆ ಹೋಗಿ ಮನೇಲಿದ್ಲು ಅವಳು. ಅವಳೇ ನೋಡಿ ಎಷ್ಟು ಫಾಸ್ಟಾಗಿ ಹೋಗ್ತಾ ಇದ್ದಾಳೆ ಅಂತ. ಇದೇ ಫ್ರೆಂಡ್ಸ್ ದೇವಸ್ಥಾನ. ಈ ದೇವಸ್ಥಾನದಲ್ಲೇ ಇದು ನಾಗಪ್ಪ ನಾಗಮ್ಮ ದೇವಸ್ಥಾನ. ಮುಂಚೆ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ಆ ವಿಡಿಯೋ ಹಾಕಿದ್ದೀನಿ ದೇವಸ್ಥಾನದ್ದು. ಇವತ್ತು ಫಂಕ್ಷನ್ ಇದೆ, ಇವತ್ತು ಮತ್ತು ನಾಳೆ. ಇವತ್ತು ಫುಲ್ಲು ಪಲ್ಲಕ್ಕಿಗಳು ಮತ್ತು ಡ್ಯಾನ್ಸ್ ಪ್ರೋಗ್ರಾಮು ಎಲ್ಲ ಇದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಿಡಿಯೋ ಮಾತ್ರ ಫುಲ್ಲು ನೋಡಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಈಗ ನೋಡಿ ಮನೆ ಹತ್ರ ಬಂದು ಮನೆಗೆ ಒಳಗಡೆ ಹೋಗೋಣ. ಫುಲ್ಲು ಬಿಸಿಲು. ನನ್ನ ತಮ್ಮ ಮತ್ತು ಮಮತಾ ಇಬ್ಬರು ಬಂದಿರಲಿಲ್ಲ ಇನ್ನೂ. ಅವಳು ನನಗಿನ್ನ ಮುಂಚೆ ಹೋಗಿ ಅವಳು ಏನು ಮಾಡ್ತಾಯಿದ್ದಾಳೆ ನೋಡೋಣ. ಇವರು ನಮ್ಮ ತಾಯಿ. ನೋಡಿ, ಇನ್ನು ಅವಳದೇ ಆಡ್ಬಟ್ಟ. ಅವಳಿಗೆ ಪಾಪ ಇಷ್ಟು ದಿವಸ ಮನೆಯಲ್ಲಿ ಕಟ್ಟಾಕ್ದಂಗಿತ್ತು. ಇನ್ನು ಅವಳನ್ನ ಹಿಡಿಯೋದಕ್ಕೆ ಆಗಲ್ಲ. ಅದು ಎಷ್ಟು ಸರಿ ಮೇಲೆ ಹೋಗಿ ಕೆಳಗಡೆ ಬಂದು ಕೆಳಗಡೆಯಿಂದ ಮೇಲೆ ಹೀಗೆ ಓಡಾಡ್ತಾಳೋ. ನಮಗಂತೂ ಆ ಥರ ಎಷ್ಟು ಎಷ್ಟು ಸರಿ ಓಡಾಡಿದ್ರು ಕಾಲು ನೋವು ಬರುತ್ತೆ. ಆದರೆ ಅವಳಿಗೆ ಆ ಥರ ಕಾಲು ನೋವು ಬರೋದೇ ಇಲ್ಲ ಫ್ರೆಂಡ್ಸ್. ಅಷ್ಟು ಸರಿ ಓಡಾಡ್ತಾಳೆ.
ಈಗ ನಾನು ಮನೆ ಒಳಗಡೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತು ನಾನು ಬೆಳಗ್ಗೆ ಹೂರ್ಣ ತೊಗೊಂಬಂದಿದ್ದೆ. ಅಂದರೆ ಏನೇನು ತೊಗೊಂಬಂದಿದ್ದೆ ಅಂದರೆ, ಕಾಯಿ ಹೋಳಿಗೆ ಮಾಡಿಕೊಂಡು, ಅಂದರೆ ಹೂರ್ಣ ಮಾಡಿಕೊಂಡಿದ್ದೆ. ಮೊನ್ನೆ ಶ್ರೀರಾಮನವಮಿ ಹಬ್ಬಕ್ಕೆ ತೆಂಗಿನಕಾಯಿ ಎಲ್ಲ ಇತ್ತಲ್ವ, ಅದು ಸುಮ್ಮನೆ ವೇಸ್ಟ್ ಆಗುತ್ತೆ, ಇನ್ನು 3 ದಿವಸ ನಾನು ಇರೋದಿಲ್ಲ ಅಂತಂದ್ಬಿಟ್ಟು ಅದನ್ನೆಲ್ಲ ಹಾಕಿ ಕಾಯಿ ಹೂರ್ಣ ಮಾಡಿಕೊಂಡು ತೊಗೊಂಬಂದಿದ್ದೆ. ಇದು ನೋಡಿ ಮೊಸರು ತೊಗೊಂಬಂದಿದ್ದೆ. ಮೊಸರು ಬಂದು ತೊಗೊಂಡಿದ್ದೆ ಫ್ರೆಂಡ್ಸ್, ಆ ಬಸ್ಸಲ್ಲಿ ಎಲ್ಲ ಈ ಥರ ಆಗೋಗ್ಬಿಟ್ಟಿದೆ, ಅದು ಬೇಡ ಬಿಸಾಕ್ಬಿಡ್ತೀನಿ. ಕೊತ್ತಂಬರಿ ಸೊಪ್ಪು ಸಹ ಇತ್ತು ಮನೆಯಲ್ಲಿ, ತೊಗೊಂಬಂದಿದ್ದೀನಿ. ಪುದೀನ ಕೊತ್ತಂಬರಿ ಸೊಪ್ಪು, ಹಸಿಟ್ಟು ಸಹ ಮನೆಯಲ್ಲೇ ಒಬ್ಬಟ್ಟಿಗೆ ಕಲಸಿ ತೊಗೊಂಬಂದಿದ್ದೆ.
ಅಂತೈತೆ ಅಂತ
ಸುಡೋಣ ಮನೆಯಲ್ಲಿ ಅಂತ ಅಂದ್ಕೊಂಡೆ, ಆಗಿಲ್ಲ ಸುಡೋದಕ್ಕೆ.
ಇದೇ ಸುಡುತ್ತದೆಲ್ಲ.
ಸೋಪೆಲ್ಲ ಹೋಗ್ತೈತೆ.
ಆಫ್ ಮಾಡು.
ಈಗ ನಾನು ಫ್ರೆಶ್ ಅಪ್ ಆಗಿ ಇಲ್ಲಿ ನಮ್ಮ ಮನೆ ಪಕ್ಕ ನಮ್ಮ ಸಂಬಂಧಿಕರ ಮನೆಗೇ ಬಂದು ಅಲ್ಲಿ ಸಪೋಟ ಹಣ್ಣು ಕಿತ್ಕೊಟ್ಟಿದ್ದ. ಆ ಸಪೋಟ ಹಣ್ಣು ನೋಡ್ತಾ ಕೂತ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು ಸಪೋಟ ಹಣ್ಣು ಅಂತಲೇ ಹೇಳ್ಬೋದು ಫ್ರೆಂಡ್ಸ್.
ಇದು ಇನ್ನು ಹಣ್ಣಾಗಬೇಕು ಭಾರ್ಗವಿ. ಇದೊಂದು ಹಣ್ಣಾಗೈತೆ ಚೆನ್ನಾಗಿ, ತಿಂತೀನಿ.
ಕಟ್ ಮಾಡು.
ಏಯ್, ಕೈ ಬಡ ಎಲ್ಲಿ ಕೈಯ?
ಆ ಮಾವಿನಕಾಯಿ ನನ್ಗೆ ಕಲ್ಸ್ಕೊಂಡಿದ್ದು ಒಂದು ಪೀಸ್ ಕೊಡೋಕೆ ಹೇಳು.
ಮಾವಿನಕಾಯಿ
ನನ್ಗಂತ ಎತ್ಕೊಂಡ್ಬಂದಿದ್ದು ಒಂದು ಪೀಸ್ ಕೊಡೋಕೆ ಹೇಳು.
ಕೊಡ್ತಾನೆ ಬಿಡ.
ಕೊಡಲ್ಲ.
ಕೊಡ.
ಒಂದೇ ಕಡೆ ಮತ್ತೆ.
ಕಟ್ ಮಾಡು.
ಯಾರ್ಕದು ಗಾನ ಮೇಕಪ್ ಬರ್ಲಿಲ್ಲ ಅಂತ ಹೇಳಿದ್ ನಾನು.
ಕೊಡ್ಬೇಕಂತ.
ಸುಳ್ಳು ಹೇಳಿದ್ರೆ ಅಂದ್ರೆ ಹೊಡೆದಾಕ್ಬಿಡ್ತೀನಿ.
ಮಮ್ಮಿ ಬಂತೇನೆ?
ಹಾ, ಬಂದೈತೆ. ಬೇಗ ಬಾ.
ಮಾವನ್ ಕಾಸ್ಕೊಡು, ಮಾವನ್ ಕಾಸ್ಕೊಡು ನೋಡ.
ಕೊಡ್ತಾನೆ ಸುಮ್ಮನೆ. ಹ್ಞೂ.
ತಿನ್ಕೊಳ್ಳು ಬಾಯಲಿಕ್ಕು.
ಹ್ಞೂ,
ಏನು ತಗೊಂಡ್ತೀಯ?
ಮಾಂಸ ಸದ್ಯಕ್ಕೆ ಬೇರೆ ತುಂಬ ತಿಂತಾ ಇರ್ತೀರ.
ಈ ಸರಿ ನಮ್ದ್ರಲ್ಲಿ ಇಲ್ಲ ಕಣೋ ನಮ್ಮ ಮಾವಿನ ಹಣ್ಣು.
ಇದೇನು ಮತ್ತೆ?
ಯಾವುದು? ಏ, ಅದು ಆನೆ ಕಲರ್ ತಗೊಂಡ್ಬಂದಿದ್ದು.
ಸಾಕಾ?
ಏನೋ ಬರ್ತೈತಾ?
ಎಲ್ಲಮ್ಮನ್ನ ಏನು ಬಂದಿಲ್ಲ.
ನೋಡಿ, ಇವಾಗ ಅಲ್ಲಿ ಅವರಮ್ಮ ಮನೆಗೆ ಬಂದ ಮೇಲೆ ಅವಳು ಎಷ್ಟು ಖುಷಿಯಾಗಿ ಎಲ್ಲ ಹೊರಗಡೆ ಎಲ್ಲ ಎಷ್ಟು ಫ್ರೀಯಾಗಿ ಓಡಾಡ್ತಾ ಇದ್ದಾಳೆ. ನಾನಲ್ಲಿ ಒಳಗಡೆನೇ ಗೇಟು ಮನೆಯಿಂದ ಒಳಗಡೆನೇ ಇಟ್ಬಿಟ್ಟು ಗೇಟಿಗೆ ಬೀಗ ಹಾಕ್ಬಿಡ್ತಿದ್ದೆ. ಅವಳಿಗೆಲ್ಲೂ ಹೊರಗಡೆ ಹೋಗೋದಕ್ಕಾಗ್ತಾ ಇರಲಿಲ್ಲ. ಈಗ ನೋಡಿ, ಎಲ್ಲಿ ಅಂದರೆ ಅಲ್ಲೇ ಓಡಾಡಿಕೊಂಡು ಎಷ್ಟು ಫ್ರೀಯಾಗಿ ಎಷ್ಟು ಖುಷಿ ಖುಷಿಯಾಗಿದ್ದಾಳೆ. ಮತ್ತು ಮಮತಾ ಬಂದಳು, ಬರ್ತಾ ತರಕಾರಿ ಎಲ್ಲ ತೊಗೊಂಬಂದಿದ್ಲು. ಈಗ ನೈಟ್, ಇದು ನೈಟು ವಿಡಿಯೋ ಮಾಡ್ತಾಯಿದ್ದೀನಿ, ಸುಮಾರು ಒಂದು 7:30ನಲ್ಲಿ. ಇಲ್ಲಿ ಪಕ್ಕದಲ್ಲೇ ಮಾರಮ್ಮ ದೇವಸ್ಥಾನ ಇದೆಯಲ್ಲ, ದೇವಿ ವಿಗ್ರಹನ ಅಲ್ಲಿ ತೊಗೊಂಡೋಗ್ಬೇಕಾಗಿತ್ತು. ಯಾಕಂದರೆ ಪಲ್ಲಕ್ಕಿ ಎಲ್ಲ ಮಾಡಿದಾರಲ್ಲ ಫ್ರೆಂಡ್ಸ್, ಅಲ್ಲಿ ಇಡೋದಕ್ಕೆ ಅಂತ ಮಾರಮ್ಮನ ತೊಗೊಂಡೋಗೋಕ್ಕೆ ಬರ್ತಾಯಿದ್ದಾರೆ. ನಾನು ಸೌಂಡು ಮ್ಯೂಟ್ ಮಾಡಿದ್ದೀನಿ ಫ್ರೆಂಡ್ಸ್, ಯಾಕೆ ಅಂತಂದರೆ ಕಾಪಿರೈಟ್ ಬಂದ್ಬಿಡುತ್ತೆ ಅಂತ ಭಯಕ್ಕೆ ನಾನು ತಪ್ಪಟೆ ಸೌಂಡೆಲ್ಲ ತುಂಬ ನೋಡಿ, ತಪ್ಪಟೆ ಎಲ್ಲ ಹೊಡಿತಿದ್ರಲ್ಲ, ಅದು ಸೌಂಡ ಜೋರಾಗಿತ್ತು, ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಈಗ ದೇವಿ ಮಾರಮ್ಮನ ತೊಗೊಂಡೋಗಿ ಅಲ್ಲಿ ದೇವಸ್ಥಾನ ಹತ್ರ ಅಲ್ಲಿ ಅಲಂಕಾರ ಮಾಡಿ ಮತ್ತು ಪಲ್ಲಕ್ಕಿನಲ್ಲಿ ಕೂರಿಸ್ತಾರೆ. ಫ್ರೆಂಡ್ಸ್, ಫುಲ್ಲು ವಿಡಿಯೋ ನೋಡಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತು ತುಂಬ ದೇವ್ರುಗಳನ್ನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅದನ್ನೆಲ್ಲ ತೋರಿಸಿದ್ದೀನಿ. ಫುಲ್ಲು ವಿಡಿಯೋ ನೋಡಿ ಫ್ರೆಂಡ್ಸ್, ನಿಮಗೆ ತುಂಬಾ ಖುಷಿಯಾಗುತ್ತೆ. ನೋಡಿ, ಈಗ ತೊಗೊಂಡು ಹೋಗ್ತಾ ಇದ್ದಾರೆ ಮಾರಮ್ಮನ್ನ. ಈಗ ದೇವಸ್ಥಾನ ಹತ್ರ ತೊಗೊಂಬಂದಿದ್ದಾರೆ. ಫಸ್ಟು ದೇವಸ್ಥಾನ ಹತ್ರ ಇಲ್ಲಿಟ್ಟು ಇಲ್ಲಿ ಎಲ್ಲ ದೇವ್ರುಗಳ್ನೂ ಇಟ್ಟಿದ್ದಾರೆ ಫ್ರೆಂಡ್ಸ್. ನೀವು ಎಲ್ಲ ದೇವ್ರುಗಳ್ನೂ ನೋಡ್ಬೋದು. ಇಲ್ಲಿ ಫಸ್ಟ್ ಇಲ್ಲಿಟ್ಟು ದೇವ್ರುಗಳಿಗೆಲ್ಲ ಅಲಂಕಾರ ಮಾಡಿ ಮತ್ತು ಆಮೇಲೆ ಪಲ್ಲಕ್ಕಿಗೆ ಕರ್ಕೊಂಡು ಹೋಗ್ತಾರೆ. ಪಲ್ಲಕ್ಕಿ ಬಂದು ಇನ್ನೂ ಆ ಕಡೆ ಸೈಡಲ್ಲಿದೆ. ನಾನು ಅದನ್ನು ಸಹ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅದು ಅಷ್ಟೇ ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಫ್ರೆಂಡ್ಸ್. ಈಗ ನೋಡಿ, ನಾನು ಹಿಂದೆಯಿಂದನೇ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಯಾಕಂದರೆ ಮುಂದೆ ಹೋಗೋದಕ್ಕಾಗಿಲ್ಲ, ತುಂಬಾ ಜನ ಇದ್ದರು. ನಾನು ದೇವರು ತೊಗೊಂಡು ಹೋಗ್ತಿಲ್ಲ, ಅದ್ರ ಹಿಂದೆನೇ ಹೋಗಿದ್ದೆ. ನೋಡ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ವಿಗ್ರಹಗಳು, ಎಷ್ಟು ದೇವರುಗಳು ಇದೆ ಅಂದರೆ ಅದು ಅಲಂಕಾರ ಸಹ ಇವಾಗಲೇ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ಎಲ್ಲಮ್ಮ ಜಾಸ್ತಿ ಇದೆ ಫ್ರೆಂಡ್ಸ್. ನಮ್ಮ ಮನೆ ದೇವರು ಎಲ್ಲಮ್ಮ ತುಂಬ ಇದೆ. ಎಲ್ಲಮ್ಮ ಇದೆ, ಮಾರಮ್ಮ ಇದೆ, ಮತ್ತು ಸಪ್ಲಮ್ಮ ಇದೆ, ಕಾವೇರಮ್ಮ, ಮಧುರಮ್ಮ, ಇನ್ನೂ ತುಂಬ ದೇವಿಗಳನ್ನ ತಂದು ಇಲ್ಲಿ ಇಟ್ಟಿದ್ದಾರೆ ಫ್ರೆಂಡ್ಸ್. ಇನ್ನೂ ಅಲಂಕಾರ ಮಾಡ್ತಾ ಇದ್ದಾರೆ. ಮತ್ತು ಈ ಅಲಂಕಾರ ಎಲ್ಲ ಇಲ್ಲಿ ತುಂಬ ಜನ ಅಲಂಕಾರ ಒಂದೊಂದು ದೇವ್ರಿಗೆ ಒಂದೊಂದು ರೀತಿಲಿ ಅಲಂಕಾರ ಮಾಡ್ತಾಯಿದ್ದಾರೆ. ಅದು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಈಗ ನಾನು ಒಳಗಡೆ ಹೋಗಿದ್ದೀನಿ. ಇದು ನಾಗಪ್ಪನ ದೇವಸ್ಥಾನ. ಇಲ್ಲಿ ನಾವು ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲೂ ಸಹ ಡೆಕೋರೇಷನ್ ಎಲ್ಲ ಚೆನ್ನಾಗಿ, ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡ್ಬೋದು. ಈಗ ನಾನು ಒಳಗಡೆ ಹೋಗ್ತಾ ಇದ್ದೀನಿ. ಇನ್ನೂ ಅಲಂಕಾರ ನಡೀತಾ ಇದೆ, ಇನ್ನೂ ಕ್ಲಿಯರ್ ಆಗಿಲ್ಲ, ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದರು.
ಅಂದರೆ ದೇವಿಗಳನ್ನೆಲ್ಲ ಪಲ್ಲಕ್ಕಿನಲ್ಲಿ ಕೂರಿಸೋದಕ್ಕೆ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ, ಇನ್ನೂ ಅಲಂಕಾರ ಎಲ್ಲ ಮಾಡ್ತಾ ಇದ್ದಾರೆ. ನಾನು ಎಲ್ಲ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ಅದು ನೋಡೋದಕ್ಕೇ ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಫ್ರೆಂಡ್ಸ್, ಅದೊಂದು ನನಗೆ ತುಂಬಾ ಖುಷಿಯಾಗೋಯ್ತು ಆ ದೇವಸ್ಥಾನದ ಒಳಗಡೆ ಹೋದಾಗ. ಈಗ ನೋಡಿ, ನಾನು ದೇವಸ್ಥಾನದಿಂದ ಹೊರಗಡೆ ಬಂದು ಈಗ ನಾನು ಪಲ್ಲಕ್ಕಿ ಕೂರಿಸ್ತಾರೆ ಅಂತಂದರೆ ಪಲ್ಲಕ್ಕಿ ಇದೆಯಲ್ಲ ಅಲ್ಲಿಗೆ ಆ ಜಾಗಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಎಷ್ಟು ಪಲ್ಲಕ್ಕಿ ಇದೆ ಅಂತ. ತುಂಬ ಗ್ರ್ಯಾಂಡಾಗಿ ಮಾಡಿದರು ಫ್ರೆಂಡ್ಸ್. ನಾನು ಇದೇ ಫಸ್ಟು ಇದೇ ಫಸ್ಟ್ನೇ ವರ್ಷ ನಾನು ಇಷ್ಟು ಗ್ರ್ಯಾಂಡಾಗಿ ಮಾಡಿರೋದನ್ನ ನೋಡ್ತಾ ಇರೋದು. ಹೋದ ವರ್ಷವೂ ಸಹ ಮಾಡಿದ್ರಂತೆ, ಆದರೆ ನನಗೆ ನಾನು ಬಂದಿರಲಿಲ್ಲ ಹೋದ ವರ್ಷ. ಈ ವರ್ಷ ಬಂದು ಈ ವರ್ಷಗೆ ನನಗೆ ಗೊತ್ತಾಯ್ತು ಇಷ್ಟೊಂದು ಗ್ರ್ಯಾಂಡಾಗಿ ಮಾಡಿ, ತುಂಬ ಗ್ರ್ಯಾಂಡಾಗಿ ತುಂಬಾ ಚೆನ್ನಾಗಿ ಮಾಡಿದರು. ಇಲ್ಲಿ ಮತ್ತು ಊಟದ ವ್ಯವಸ್ಥೆನೂ ಸಹ ಮಾಡ್ತಾ ಇದ್ದಾರೆ. ನೋಡ್ಬೋದು ಪಲ್ಲಕ್ಕಿಗಳೆಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿ ಅಲಂಕಾರ ಎಲ್ಲ ಮಾಡಿ ಇಟ್ಟಿದ್ದಾರೆ. ಇನ್ನೂ ಕೆಲವೊಂದಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್, ಅದು ಆ ಕಡೆ ಇದೆ. ನಾವು ಹಾಗೆ ಒಂದು ರೌಂಡು ನೋಡಿಕೊಂಡು ಹೋಗೋಣ ಅಂತ ಬಂದಿದ್ರಿ. ಏನೇ ಆಗಲಿ ನೈಟ್ ಹೊತ್ತು ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್ ಪಲ್ಲಕ್ಕಿ ಅಂತಂದರೆ. ಮತ್ತು ನಾನು ಅಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ನಾನು ಬೆಳಗ್ಗೆ ತೊಗೊಂಬಂದಿದ್ನಲ್ಲ ಕಾಯಿ ಇದು ಹೂರ್ಣ, ಅದು ಹೋಳಿಗೆ ಮಾಡೋಣ ಅಂತಂದ್ಬಿಟ್ಟು ಹೋಳಿಗೆ ಮಾಡ್ಕೊತಾ ಇದ್ದೀನಿ. ನಾ ಕೆಳಗಡೆ ಇಟ್ಕೊಂಡಿದ್ದೀನಿ, ನಿಂತ್ಕೊಂಡು ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು. ಈ ಕಡೆ ಪ್ರಿಯ ಬೇರೆ ತುಂಬ ಗಲಾಟೆ ಮಾಡ್ತಾಯಿದ್ಲು, ಅದಕ್ಕೆ ನಾನು ಬಿಸಿ ಇಕ್ಬಿಡ್ತೀನಿ ನೋಡು ಅಂತ ಅವಳಿಗೆ ಎದುರಿಸ್ತಾ ಇದ್ದೆ. ಮತ್ತು ಅಕ್ಕ ಬಂದಳು. ನಾನು ಅಕ್ಕ ಬಂದಿದ್ದೇನು ವಿಡಿಯೋ ಮಾಡಿರಲಿಲ್ಲ, ಯಾಕಂದರೆ ನಾನು ದೇವಸ್ಥಾನ ಹತ್ರ ಹೋಗಿದ್ದೆ. ಆಮೇಲೆ ಬಂದಾಗ ಅವಳು ಪಾಪ ಪಲಾವ್ ಮಾಡ್ತಾಯಿದ್ದಾಳೆ. ಅವಳೇ ಮಾಡಿದ್ಲು ಪಲಾವು, ನಾನು ಒಬ್ಬಟ್ಟೊಂದು ಮಾಡಿಕ್ಬಿಟ್ಟು ಹೋಗಿದ್ದೆ. ಅಲ್ಲಿಂದ ಈ ನಮ್ಮ ಮಮತಾ ತರಕಾರಿ ಎಲ್ಲ ತೊಗೊಂಬಂದ್ಲಲ್ಲ, ಅದನ್ನೆಲ್ಲ ತೊಗೊಂಡು ಮಮತಾ ಕವರ್ಗೆ ಹಾಕಿಡ್ತಾಯಿದ್ದಾಳೆ. ಇವನು ನಮ್ಮ ಅಕ್ಕನ ಮಗ ಪುನೀತ್ ಅಂತ. ಅವನೀಗ 10th friends, 10th ಓದ್ತಾ ಇದ್ದಾನೆ. 10th ಎಕ್ಸಾಮ್ಗೆ ವೆಯ್ಟ್ ಮಾಡ್ತಿದ್ದಾನೆ. ಇವರು ಸುಬ್ಬಮ್ಮ ನಿಮಗೆ ಗೊತ್ತೇ ಇದೆ ಅಲ್ವಾ. ಇಲ್ಲಿಂದ ನೋಡಿ ಇವಾಗ ನಾನು ಒಬ್ಬಳೇ ಹೋಗಿದ್ದೀನಿ, ಇಲ್ಲಿ ಯಾರೂ ಬಂದಿರಲಿಲ್ಲ. ನಮಗೆ ದೇವರುಗಳು ಹುತ್ತಕ್ಕೆ ಪೂಜೆ ಮಾಡಬೇಕು ಅಂತ ದೇವರು ಎಲ್ಲಮ್ಮನ ಮತ್ತು ನಾಗಪ್ಪನ ತಗೊಂಡು ಹೋಗ್ತಾ ಇದ್ದಾರೆ. ಇದು ನಾಗಪ್ಪ ದೇವರು ಫ್ರೆಂಡ್ಸ್.
ಇಲ್ಲೇ ಹತ್ತಿರದಲ್ಲೇ ಇದೆ ಫ್ರೆಂಡ್ಸ್, ತುಂಬ ದೂರ ಏನೂ ಇಲ್ಲ. ಆ ದೇವಸ್ಥಾನದ ಹಿಂಭಾಗದಲ್ಲಿ ಇದೆ ಹುತ್ತ. ಆ ಹುತ್ತ ಫುಲ್ಲು ಕ್ಲಿಯರಾಗಿ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ತುಂಬಾ ಜನ ಇದ್ದರು ಮತ್ತು ಕತ್ಲು ಬೇರೆ. ಈಗ ನೋಡಿ ನಾವು ಹುತ್ತದ ಹತ್ರ ಬಂದಿದ್ದೀರಿ, ಹುತ್ತದ ಹತ್ರ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಎಲ್ಲ ತುಂಬ ಚೆನ್ನಾಗಿ ಆಯಿತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಆಯಿತು ಅಂತಂದರೆ ಅದು ತುಂಬ ನೋಡೋದಕ್ಕೆ ಒಂದು ಅಷ್ಟು ತುಂಬಾ ಇಂಟ್ರೆಸ್ಟ್ ಆಗಿತ್ತು ನೋಡೋದಕ್ಕೆ. ನಾನು ಫುಲ್ಲು ವಿಡಿಯೋ ಏನು ಮಾಡ್ಕೊಂಡಿಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ತೆಗ್ದಿದ್ದೀನಿ. ಈಗ ಪೂಜೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಹುತ್ತಕ್ಕೆ ಹಾಲು ಇರ್ತಾ ಇದ್ದಾರೆ ನೋಡಿ. ಈಗ ಹಾಲು ಹಾಕ್ತಾ ಇದ್ದಾರೆ ಹುತ್ತಕ್ಕೆ ಎಲ್ಲ. ನಾನು ಹಾಲು ಹಾಕ್ಬಿಟ್ಟು ನಾನು ಮತ್ತೆ ಮನೆಗೆ ಹೋಗ್ಬಿಟ್ಟೆ. ಇವ್ರು ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಪೂಜೆ ಮಾಡ್ತಾಯಿದ್ರು. ನಾನು ಮನೆಗೆ ಹೋದ್ಮೇಲೆ ಮನೆಯಲ್ಲಿ ಹೋಗಿ ಊಟ ಮಾಡಿ ಮತ್ತೆ ಇಲ್ಲಿ ಬಂದು ಇಲ್ಲಿ ಭರತನಾಟ್ಯ ಎಲ್ಲ ಇಟ್ಟಿದ್ರು ಫ್ರೆಂಡ್ಸ್. ಭರತನಾಟ್ಯ ಮತ್ತು ಹರಿಕತೆ ಎಲ್ಲ ಇಟ್ಟಿದ್ರು. ಅದನ್ನ ನೋಡ್ತಾ ಕೂತ್ಕೊಂಡಿದ್ದೆ. ಭರತನಾಟ್ಯ ಅಷ್ಟೇ ತುಂಬ ಚಿಕ್ಕ ಹುಡುಗಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಭರತನಾಟ್ಯ ಆಡಿದ್ದಾಳೆ ಅಂತಂದರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಭರತನಾಟ್ಯ, ನೋಡ್ಬೋದು.
ನಾನು ತುಂಬ ಹೊತ್ತು ಇರಲಿಲ್ಲ, ಸ್ವಲ್ಪ ಹೊತ್ತು ಭರತನಾಟ್ಯ ಮತ್ತು ಹರಿಕತೆ ನೋಡಿಬಿಟ್ಟು ನಾನು ನಮ್ಮ ಅಕ್ಕ ವಾಪಸ್ ಮನೆಗೆ ಹೋಗ್ಬೇಕಾದ್ರೆ ಈಗ ನೋಡಿ ಹಾಗೆ ಪಲ್ಲಕ್ಕಿಗಳಲ್ಲೆಲ್ಲ ದೇವರೆಲ್ಲ ಕೂರಿಸಿದ್ದಾರೆ, ದೇವಿಗಳನ್ನೆಲ್ಲ. ಇಲ್ಲಿ ತುಂಬ ದೇವ್ರುಗಳನ್ನ ಕೂರಿಸಿದ್ದಾರೆ ಫ್ರೆಂಡ್ಸ್. ನಾನು ಆಗಲೇ ಹೇಳ್ದಂಗೆ ಮತ್ತು ಗಣೇಶ, ಆಂಜನೇಯ, ಈಶ್ವರ, ಶಿವ, ಪಾರ್ವತಿ, ಶನಿ ಮಹಾದೇವ ದೇವ್ರನ್ನ ಎಲ್ಲರನ್ನೂ ಕೂರಿಸಿದ್ದಾರೆ ಫ್ರೆಂಡ್ಸ್, ನೋಡ್ಬೋದು. ನಾನೆಲ್ಲ ಹಾಗೆ ಒಂದು ರೌಂಡು ಮತ್ತು ನಾನು ನಿಮಗೆ ಪಲ್ಲಕ್ಕಿಗಳಲ್ಲಿ ದೇವ್ರನ್ನ ಕೂರಿಸಿದ್ರಲ್ಲ ಅದನ್ನೆಲ್ಲ ಹಾಗೆ ಒಂದು ರೌಂಡು ತೋರಿಸ್ತಾ ಇದ್ದೀನಿ. ಈಗ ನಾನು ಹಾಗೆ ಒಂದು ರೌಂಡು ಎಲ್ಲ ಒಂದು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡಿಕೊಂಡು ನಾನು ನೋಡಿಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀರಿ. ಇದೆಲ್ಲ ಕತ್ಲಲ್ಲಿ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್? ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈಗ ಹಾಗೆ ನಾವು ಮನೆಗೆ ಹೋಗ್ತಾ ದಾರಿನಲ್ಲಿ ದೇವಸ್ಥಾನಕ್ಕೂ ಸಹ ಹೋಗಿದ್ದೆ. ಆವಾಗಲೇ ಸ್ವಲ್ಪ ಜನ ಜಾಸ್ತಿ ಇದ್ರಲ್ಲ, ಏನು ಜಾಸ್ತಿ ನಾನು ನೋಡೋದಕ್ಕೂ ಆಗಿಲ್ಲ, ದೇವ್ರ ಹತ್ರ ಹೋಗೋದಕ್ಕೂ ಆಗಿಲ್ಲ. ಈಗ ನೋಡಿ ದೇವ್ರ ಹತ್ರ ಅಷ್ಟು ಜನ ಎಲ್ಲ ತುಂಬ ಕಮ್ಮಿ ಇದ್ದಾರೆ. ಮತ್ತು ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೋಡ್ಬೋದು.
ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ನನಗಂತೂ ಈ ವಿಡಿಯೋ ತುಂಬಾ ಖುಷಿಯಾಯಿತು, ತುಂಬ ತುಂಬಾ ಅಂತಲೇ ಹೇಳ್ಬೋದು. ಎಷ್ಟು ದೇವರುಗಳು ಇದ್ದಾರೆ ಅಂತ ನಾನು ನಿಮಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಧನ್ಯವಾದ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋನಲ್ಲಿ.